ಇವತ್ತಿನ ತನಕ ನೀಡಿರತಕ್ಕಂತಹ ಕೊಡುಗೆಗಳು ಮತ್ತು ಮನೆಯಲ್ಲಿ ಅಪ್ಪ ಅನ್ನುವ ಒಂದು ಹಿರಿಯ ಸ್ಥಾನ ಇಲ್ಲದೆ ಹೋದರೆ ಮಕ್ಕಳು ಎಡಬಿಡಿಗಳಾಗ್ತಾರೆ. ಹೆದರಿಕೆ ಯಾರದು ಇರುವುದಿಲ್ಲ. ಆ ಹೆದರಿಕೆ ಅನ್ನೋದು ಎಲ್ಲ ಜನಕ್ಕೂ ಬೇಕು ಅಂತಿದ್ರೆ ಒಬ್ಬ ಮಾರ್ಗದರ್ಶಕ ಬೇಕು ಅಂತ ಹೇಳಿ ಮಠ ಪದ್ಧತಿಯನ್ನ ಶ್ರೀಮದಾದಿಶಂಕರಾಚಾರ್ಯರು ಪ್ರಾರಂಭ ಮಾಡ್ತಾರೆ. ಜ್ಯೇಷ್ಠ ಪೀಠವನ್ನ ಶೃಂಗೇರಿಯಲ್ಲಿ ಕಪ್ಪೆ ಮತ್ತು ಹಾವುಗಳು ಸ್ವಭಾವತಃ ದ್ವೇಷಗಳಾಗಿದ್ದರೂ ಕೂಡ ಅತ್ಯಂತ ಆಪ್ತತೆಯ ಸಖ್ಯತ್ವದಲ್ಲಿ ಇರುವ ಆ ಪ್ರದೇಶವನ್ನು ಒಳಗೊಂಡು ಕಪ್ಪೆ ಪ್ರಸವ ಕಾಲದಲ್ಲಿತ್ತು, ಹಾವು ಹೆಡೆ ಎತ್ತಿ ಅದಕ್ಕೆ ನೆರಳನ್ನು ನೀಡ್ತಾ ಇತ್ತು. ಈ ಪ್ರದೇಶ ದ್ವೇಷರಹಿತವಾದ ಪ್ರದೇಶ. ಇಲ್ಲಿ ದೋಷಗಳಿಂದ ವಿದೂರವಾಗಿರತಕ್ಕಂತಹ ದಕ್ಷಿಣಾಮ್ನಾಯ ಪೀಠವನ್ನು ಸ್ಥಾಪನೆ ಮಾಡಲಿಕ್ಕೆ ಒಂದು ಒಳ್ಳೆಯ ಸ್ಥಳ ಎಂಬುದಾಗಿ ನಿರ್ಧಾರ ಮಾಡಿ ಅಲ್ಲಿ ಜ್ಯೇಷ್ಠ ಪೀಠವನ್ನು ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಶಾರದಾ ಪೀಠ ಅಂತೇಳಿ ಹೆಸರು ಕೊಡ್ತಾರೆ. ಯಜುರ್ವೇದದ ಪೀಠ, ಅಹಂ ಬ್ರಹ್ಮಾಸ್ಮಿ ಅನ್ನತಕ್ಕಂಥ ಮಹಾವಾಕ್ಯದ ಮೇಲೆ ಆ ಪೀಠವನ್ನು ಅವರು ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಹೀಗೆ ಸ್ಥಾಪನೆ ಮಾಡ್ತಾ ಆ ಆಚಾರ್ಯ ಪರಂಪರೆ ಅವಿಚ್ಛಿನ್ನವಾಗಿ ಮುಂದುವರಿಯುತ್ತಾ ಬರ್ತದೆ. ಒಂದು ದೊಡ್ಡ ಕಾಲಘಟ್ಟ ಅಂತ ಹೇಳಿದ್ರೆ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿಗಳ ಕಾಲದಲ್ಲಿ ಅವರು ತಮ್ಮ ಶಿಷ್ಯರನ್ನಾಗಿ ಚಂದ್ರಶೇಖರ ಭಾರತಿಗಳನ್ನು ಸ್ವೀಕಾರ ಮಾಡಿದ್ರು. ಚಂದ್ರಶೇಖರ ಭಾರತಿಗಳು ಶಿಷ್ಯ ಸ್ವೀಕಾರ ಮಾಡುವಾಗ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿಗಳು ಆ ಪೀಠದ ಸಮಸ್ತವಾದ ಶಕ್ತಿಯನ್ನ ನಾರೀಕೇಳ ಕುಲದಲ್ಲಿ ಆಹ್ವಾನ ಮಾಡಿಟ್ಟು ಇದನ್ನು ತನ್ನ ಶಿಷ್ಯನಿಗೆ ಕೊಟ್ಟು ಅವನನ್ನು ಪೀಠದಲ್ಲಿ ಕುಳ್ಳಿರಿಸಬೇಕು ಅಂತೇಳಿ ಆಗ್ರಹವನ್ನು ಕೊಟ್ಟಿದ್ರಂತೆ, ಆದೇಶವನ್ನು ಕೊಟ್ಟಿದ್ರು. ಆ ರೀತಿಯಲ್ಲಿ ಚಂದ್ರಶೇಖರ ಭಾರತಿಗಳು ಶಾರದಾ ಪೀಠದಲ್ಲಿ ಶಾರದಾ ಪೀಠದ ಮಾಣಿಕ್ಯರಾಗಿ ವಿರಾಜಮಾನರಾಗ್ತಾರೆ. ಜೀವನ್ಮುಕ್ತ ಮಹಾಗುರುಗಳು ಅವರಿಗೆ ಅವರ ಕಾಲದಲ್ಲಿ ಹಿರಿಯ ಗುರುಗಳಿಂದ ಮಾರ್ಗದರ್ಶನ ಸಿಗುವ ಅವಕಾಶ ಸಿಗಲಿಲ್ಲ. ಅಂತೆಯೇ ಮುಂದಿನ ಕಾಲಕ್ಕೆ ಆ ಮಾರ್ಗದರ್ಶನ ಕಿರಿಯ ಸ್ವಾಮಿಗಳಿಗೂ ಸಿಗಬೇಕು ಅಂತೇಳಿ ಬಹಳ ಬೇಗ ಶಿಷ್ಯ ಸ್ವೀಕಾರವನ್ನು ಅವರು ಮಾಡ್ತಾರೆ. ಅಭಿನವ ವಿದ್ಯಾತೀರ್ಥರನ್ನ ತಮ್ಮ ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ತಾರೆ. ಶೃಂಗೇರಿ ಗುರುಪೀಠದ ಪರಂಪರೆಯ ಶಕ್ತಿ ಜಾತಕ ನೋಡಿ ಸನ್ಯಾಸವನ್ನು ನೀಡುವಂಥದ್ದಲ್ಲ, ಯೋಗ್ಯತೆಯನ್ನು ನೋಡಿ ಸನ್ಯಾಸವನ್ನು ನೀಡುವಂಥದ್ದು. ಇಲ್ಲಿ ಅಭಿನವ ವಿದ್ಯಾತೀರ್ಥಗಳ ವಿದ್ಯಾತೀರ್ಥರ ಜಾತಕದಲ್ಲಿ ಅಲ್ಪಾಯುಷ್ಯ ಅನ್ನೋದು ಬರೆದಿತ್ತಂತೆ. ಆಡಳಿತಾಧಿಕಾರಿಗಳೆಲ್ಲ ಹೇಳ್ತಾರೆ, ಈ ಅಲ್ಪಾಯುಷ್ಯಗೆ ಯಾಕೆ ನೀವು ಸನ್ಯಾಸ ಕೊಡ್ತೀರಿ, ದೀರ್ಘಾಯುಷ್ಯ ಇರತಕ್ಕಂಥ ವ್ಯಕ್ತಿಗೆ ಕೊಡಿ, ಮಠದ ಪರಂಪರೆ ಬೆಳೆಯಬೇಕಲ್ಲ ಅಂತೇಳಿ. ಚಂದ್ರಶೇಖರ ಭಾರತಿಗಳು ಕೇಳಲಿಲ್ಲ. ಅಭಿನವ ವಿದ್ಯಾತೀರ್ಥರಿಗೆ ಉತ್ತರಾಧಿಕಾರಿ ಶಿಷ್ಯತ್ವವನ್ನು ಕೊಡ್ತಾರೆ. ಅದಾದ ಮೇಲೆ ಶಾರದಮ್ಮನವರ ದರ್ಶನಕ್ಕೆ ಬರುವಾಗ ಶಾರದಮ್ಮನವರ ಆಲಯದತ್ತ ನಾಲ್ಕು ಹೆಜ್ಜೆ ಮುಂದಕ್ಕೆ ಓಡಿ ತಿರುಗಿ ಶಿಷ್ಯ ಸ್ವಾಮಿಗಳ ಎದುರಾಗಿ ನಿಂತು ಓ ದೀರ್ಘಾಯುಷಿಯೇ ಬಾ ಅಂತ ಕರೀತಾರೆ. ಕೇವಲ ವಾಕ್ಯದಿಂದ, ಶಬ್ದದಿಂದ ತನ್ನ ಶಿಷ್ಯರಿಗೆ ದೀರ್ಘಾಯುಷ್ಯವನ್ನು ಕೊಟ್ಟದ್ದು ಚಂದ್ರಶೇಖರ ಭಾರತಿಗಳು ಅಭಿನವ ವಿದ್ಯಾತೀರ್ಥರಿಗೆ.
ಒಂದೊಂದು ಹೆಜ್ಜೆಯನ್ನು ಸೂಕ್ಷ್ಮವಾಗಿ ಗಮನಿಸಿ ಅವರು ಇಡ್ತಾರೆ. ಆ ಹೆಜ್ಜೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಹುಳು ಹುಪ್ಪಟೆ ಇರುವೆಗಳು ಕೂಡ ಅವರ ಕಾಲಡಿಯಲ್ಲಿ ಬೀಳಬಾರದು ಅನ್ನತಕ್ಕಂಥ ದಿವ್ಯವಾದ ಸಂಕಲ್ಪ ಉದ್ದೇಶ ನಮ್ಮ ಗುರುಗಳಾದ Bharati_tirtha ರ ಸಂಕಲ್ಪ. ಸನ್ಯಾಸಿಗಳಿಗೆ ಒಂದು ನಿಯಮವನ್ನು ಹಾಕ್ತಾರೆ, ಅವರ ಬಟ್ಟೆಯನ್ನು ಅವರು ಒಗೆಯಬಾರದು, ಅವರ ಆಹಾರವನ್ನು ಅವರೇ ಮಾಡಬಾರದು. ಭಿಕ್ಷೆ ಎತ್ತಬೇಕು ಯಾಕಂತ ಹೇಳಿದ್ರೆ, ಆ ಆಹಾರವನ್ನು ಮಾಡುವಾಗ ಒಂದು ಆ ಉಷ್ಣತೆಯಲ್ಲಿ ಯಾವುದೇ ಕ್ರಿಮಿಕೀಟಗಳು ಅಣುಜೀವಿಗಳು ಸಾಯ್ತದೆ ಅಂತೇಳಿ ಅವರ ಆಹಾರವನ್ನು ಅವರು ಮಾಡ್ಲಿಕ್ಕಿಲ್ಲ. ಭಿಕ್ಷೆ ಎತ್ತಿ ಅವರು ಆಹಾರವನ್ನು ಸ್ವೀಕಾರ ಮಾಡಬೇಕು. ಹಾಗಾಗಿ ಭಿಕ್ಷಾವಂದನೆ ಅನ್ನತಕ್ಕಂತಹ ಕ್ರಮ ಪ್ರಚಲಿತಕ್ಕೆ ಬಂದದ್ದು. ಸನ್ಯಾಸಿಗಳ ಬಟ್ಟೆಯನ್ನು ಅವರೇ ಒಗೆಯಲಿಕ್ಕಿಲ್ಲ, ಬೇರೆಯವರು ಒಗೆಯಬೇಕು ಅಂತೇಳಿ ಮಠಾಧಿಪತಿಗಳ ನಿಯಮ. ಆ ಬಟ್ಟೆಯನ್ನು ಹಿಂಡುವಾಗ ಯಾವುದೇ ಒಂದು ಅಣುಜೀವಿಗಳಿಗೆ ನೋವಾಗ್ತದೆ ಅನ್ನತಕ್ಕಂಥ ರೀತಿಯಲ್ಲಿ ಇಂತಹ ಎಲ್ಲ ಸನ್ಯಾಸ ಪರಂಪರೆಯನ್ನ ಮಠಾಮ್ನಾಯ ಪದ್ಧತಿಯಲ್ಲಿ ಶಂಕರಾಚಾರ್ಯರು ಮಠಾನುಶಾಸನ ಅದನ್ನೊಂದು ಬರೆದಿಟ್ಟಿದ್ದಾರೆ, ಒಂದು ಅನುಶಾಸನವನ್ನ. ಸನ್ಯಾಸಿಗಳು ಹೇಗಿರಬೇಕು ಅದನ್ನೆಲ್ಲವನ್ನ ಚಾಚೂ ತಪ್ಪದೆ ಮಾಡತಕ್ಕಂತಹ ಕಿಂಕರ್ತವ್ಯ ಬದ್ಧರು ನಮ್ಮ ಗುರುಗಳಾದ Bharati_tirtha ರು. ಅವರ ಜೀವಮಾನದ ಸಾಧನೆ, ಅವರ ಪವಾಡಗಳು ಎಷ್ಟು ಹೇಳಿದ್ರು ಕೂಡ ಮುಗಿಯಲಿಕ್ಕಿಲ್ಲ. ನನ್ನ ಜೀವನದ ಒಂದು ಅನುಭವವನ್ನ, ಬೇರೆಲ್ಲ ಅನುಭವಗಳನ್ನು ಹೇಳೋದಕ್ಕಿಂತ ನಮ್ಮ ಅನುಭವವನ್ನು ಹೇಳಿದ್ರೆ ಅದು ಬಹಳ ದೊಡ್ಡದಾಗುತ್ತದೆ. ಒಂದು ದಿವಸ ನನ್ನ ಮಗುವಿಗೆ ಅನಿವಾರ್ಯ ಕಾರಣಗಳಿಂದ ನಾಮಕರಣ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ನಾನು ಸ್ವಲ್ಪ ತಡವಾಗಿ ಆಗಿತ್ತು. ಗುರುಗಳ ಅಪ್ಪಣೆಯನ್ನು ಕೇಳಲಿಕ್ಕೆ, ಒಂದು ಆದೇಶವನ್ನು ಕೇಳಲಿಕ್ಕೆ ಹೋಗಿದ್ದೆ. ಏಕಾದಶಿ ದಿವಸ ನನಗೆ ಗೊತ್ತಿಲ್ಲ, ಏಕಾದಶಿ ದಿವಸ Bharati_tirtha ರು ಮೌನವ್ರತದಲ್ಲಿರ್ತಾರೆ. ಯಾರೇ ಬಂದರೂ ಕೂಡ ಅವರು ಮಾತನಾಡುವುದಿಲ್ಲ, ಪೀಠದಲ್ಲಿ ಕುಳಿತಿರ್ತಾರೆ, ಆಶೀರ್ವಾದ ಅಷ್ಟೇ, ಮಾತು ಇರೋದಿಲ್ಲ. ನಾನು ಹೋಗಲ್ಲಿ ನಿಂತಾಗ ಆದಿತ್ಯವಾರದ ದಿವಸ ಅದು. ಗುರುಗಳು ಕೈ ಸನ್ನೆಯಲ್ಲಿ ನಾಳೆ ಬಾ ಅಂತ ಹೇಳಿ ಒಂದು ಅಪ್ಪಣೆ ಕೊಟ್ಟರು. ಮರು ದಿವಸ ನನಗೆ ನಮ್ಮ ಕಚೇರಿಯಲ್ಲಿ, ನಾನು ಇನ್ನೊಂದು ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ನನಗೆ ಎಂಟು ಹತ್ತು ರಿಜಿಸ್ಟ್ರೇಷನ್ ಬಹಳ ಕೆಲಸ, ಕಷ್ಟ. ಆ ದಿವಸ ರಜೆ ಹಾಕುವ ಹಾಗೆ ಇಲ್ಲ. ಗುರುಗಳ ಅಪ್ಪಣೆ ಆದ್ಮೇಲೆ ನಾನು ಬೇರೆ ಯಾವ್ದು ಯೋಚನೆ ಮಾಡ್ಲಿಕ್ಕಿಲ್ಲ. ನಾನು ನನ್ನ ಹಿರಿಯರಿಗೆ ಹೇಳಿದೆ, ನನಗೆ ಬರ್ಲಿಕ್ಕೆ ಆಗೋದಿಲ್ಲ ಕೆಲಸಕ್ಕೆ ಅಂತೇಳಿ. ಆವಾಗ ನನ್ನ ಬಾಸ್ ಏನಿದ್ರು ಅವ್ರು ಹೇಳ್ತಾರೆ, ಬರದಿದ್ರು ಚಿಂತೆ ಇಲ್ಲ, ನಾಳೆ ಎಲ್ಲ ರಿಜಿಸ್ಟ್ರೇಷನ್ ಕೂಡ ಕ್ಯಾನ್ಸಲ್ ಆಗಿದೆ, ಅದೆಲ್ಲ ಮುಂದಕ್ಕೆ ಹೋಗಿದೆ ಅಂತ ಹೇಳಿ. ಗುರುಗಳ ಅನುಗ್ರಹ ನೋಡಿ, ಶಿಷ್ಯ ಅನುಗ್ರಹ ತತ್ಪರರು. ಮರು ದಿವಸ ಬೆಳಗಾಗಿ ಎದ್ದು ಹೋದೆ. ದ್ವಾದಶಿ ದಿವಸ ಗುರುಗಳ ದರ್ಶನಕ್ಕೆ ಯೋಗ್ಯವಾದ ತಿಥಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಸನ್ಯಾಸಿಯಾದವರು ಏಕಾದಶಿ ದಿವಸ ಮೌನವ್ರತದಲ್ಲಿರ್ತಾರೆ, ದ್ವಾದಶಿಯಲ್ಲಿ ಪ್ರಸನ್ನ ಚಿತ್ತರಾಗಿರ್ತಾರೆ. ಹಾಗಾಗಿ ದ್ವಾದಶಿ ದಿವಸ ಗುರುದರ್ಶನಕ್ಕೆ ಯೋಗ್ಯವಾದ ದಿನ ಅಂತ ಹೇಳಿ ಶಾಸ್ತ್ರಕಾರರು ನಮ್ಗೆ ಹೇಳ್ತಾರೆ. ಆ ದಿವಸ ಹೋದಾಗ ಏನು ನಿನ್ನ ವಿಚಾರ ಏನು ಈಗ ಹೇಳು ಅಂತ ಹೇಳಿದಾಗ, ನನ್ನ ಮಗನಿಗೆ ಇನ್ನೂ ಹೆಸರಿಡ್ಲಿಲ್ಲ ಗುರುಗಳೇ ಅಂತ ಹೇಳಿದೆ. ಏನ್ ಹೆಸರು ಇಡಬೇಕಂತಿದ್ದಿ ಅಂತ ಹೇಳ್ತಾರೆ. ಆವಾಗ ನಾನು ಹೇಳಿದೆ, ನನ್ಗೆ ಗೊತ್ತಿಲ್ಲ, ಗುರುಗಳೇನ್ ಹೇಳ್ತಾರ ಹಾಗೆ ಅಂತ ಹೇಳಿದಾಗ, ಯಾವಾಗ ಹುಟ್ಟಿದ್ದು ಅಂತ ಕೇಳಿದ್ರು.
ಒಂದೆರಡು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ವಾಸುದೇವ ಅಂತ ಹೆಸರಿಡು ಅಂತ ಹೇಳಿದ್ರು. ಭಗವಂತನಾದ ಚಂದ್ರಮೌಳೇಶ್ವರನನ್ನು ಪೂಜಿಸುವ ಗುರುಗಳು ಶ್ರೀಮನ್ನಾರಾಯಣನ ಹೆಸರನ್ನ ಮಗುವಿಗೆ ಇಡ್ಲಿಕ್ಕೆ ಸೂಚಿಸ್ತಾರೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಹರಿಹರರಲ್ಲಿ ಭೇದವಿಲ್ಲ. ಇವಾಗ ನಮ್ಮ ಗುರುಗಳಾದ ವಿಧುಶೇಖರ ಭಾರತಿಗಳು ಕೂಡ ಹರಿಹರ ನಾಮಾಮೃತ ಯಜ್ಞ ಅಂತ ಹೇಳಿ ಸಂಕಲ್ಪವನ್ನ ಈ ವಜ್ರೋತ್ಸವ ಭಾರತೀಯ ಈ ಪರ್ವಕಾಲದಲ್ಲಿ ಮಾಡಿದ್ ಯಾಕೆ ಅಂತ ಹೇಳಿದ್ರೆ, ಯಾವುದೇ ದೇವರಲ್ಲಿ ಭೇದವಿಲ್ಲ ಅನ್ನತಕ್ಕಂತಹ ಚಿಂತನೆ, ಏಕೋದೇವ, ಅದೊಂದೇ ಒಂದು ತತ್ವ, ಪ್ರಪಂಚವನ್ನ ಆವರಿಸಿರುವಂಥದ್ದು, ಪ್ರಪಂಚವನ್ನ ನಡೆಸುವಂಥದ್ದು ಅದೊಂದೇ ತತ್ವ, ಅದೇ ಪರಬ್ರಹ್ಮ. ಆ ಪರಬ್ರಹ್ಮ ಯಾರು ಅಂತ ಹೇಳಿದ್ರೆ ನಮ್ಮ ಗುರುಗಳಾದ ಸಾಕ್ಷಾತ್ ಭಾರತೀ ತೀರ್ಥರು ಅಂತ ಹೇಳಿ. ಆತ್ಮಾನುಸಂಧಾನ, ಯಾವುದೇ ರೀತಿಯ ಲೌಕಿಕವಾದ ವಿಚಾರಕ್ಕೆ ಅವರು ಬರ್ತಾ ಇಲ್ಲ. ಭಾರತೀ ತೀರ್ಥರನ್ನ ಶಿಷ್ಯರನ್ನಾಗಿ ಸ್ವೀಕಾರ ಮಾಡಿದ ಮೇಲೆ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಒಂದು ವರ್ಷ ಅವರೊಟ್ಟಿಗೆ ಚಂದ್ರಮೌಳೇಶ್ವರ ಏನು ಶಾರದಾಂಬನವರ ಶರನ್ನವರಾತ್ರಿಯ ಕಾಲದಲ್ಲಿ ಒಟ್ಟಿಗೆ ದರ್ಬಾರಿಗೆ ಬಂದಿದ್ರು. ಶೃಂಗೇರಿಯ ಗುರುಗಳಿಗೆ ಒಂದು ಪರಂಪರೆ ಇದೆ. ಅವರು ನವಿಲಿನ ನವಿಲು ಆ ಶೃಂಗೇರಿ ಪೀಠದ ಲಾಂಛನ, ಆ ಲಾಂಛನವನ್ನು ಇರತಕ್ಕಂತಹ ಬಟ್ಟೆಯನ್ನೇ, ಆ ಕಾವಿಯನ್ನೇ ಅವರು ಧಾರಣೆ ಮಾಡಬೇಕು. ಆ ಗುರುಗಳಿಗಿರತಕ್ಕಂತಹ ಒಂದು ನಿಯಮ ಅದು. ಒಂದು ವರ್ಷ ಆದ ಮೇಲೆ ಅಭಿನವ ವಿದ್ಯಾತೀರ್ಥರು ಅದನ್ನೆಲ್ಲವನ್ನ ತಮ್ಮ ಶಿಷ್ಯರಾದ Bharati_tirtha ಸನ್ನಿಧಾನಗಳವರಿಗೆ ಕೊಟ್ಟು ಎಲ್ಲವನ್ನು ಬಿಟ್ಟು ಅಂಚಿಲ್ಲದ ಕಾವಿ ಬಟ್ಟೆಯನ್ನು ಧರಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಬಂದವರಿಗೆಲ್ಲ ಹೇಳ್ತಾರೆ, ನಾನು ಗುರುಗಳಲ್ಲ, ಪೀಠಾಧಿಪತಿಗಳೇನಿದ್ರು ನಮ್ಮ ಶಿಷ್ಯ ಸ್ವಾಮಿಗಳು, ಏನಿದ್ರು ಅವರ ಹತ್ರ ಹೇಳಿ ಅಂತೇಳಿ. ಅದೇ ಪರಂಪರೆಯನ್ನ ನಮ್ಮ ಗುರುಗಳಾದ ಭಾರತೀ ತೀರ್ಥರು ಶಿಷ್ಯರನ್ನಾಗಿ ವಿಧುಶೇಖರ ಭಾರತಿಗಳನ್ನು ಸ್ವೀಕಾರ ಮಾಡಿದ ಮೇಲೆ ಒಂದು ವರ್ಷ ಬಂದಿದ್ದಾರೆ. ಅದಾದ್ಮೇಲೆ ಎಲ್ಲವನ್ನು ಬಿಟ್ಟು ಇನ್ನು ಮುಂದಕ್ಕೆ ಪೀಠಾಧಿಪತಿಗಳವರು ಏನಿದ್ರು ಶಿಷ್ಯರ ತಿಪ್ಪರಳಾಗ ಅವರ ಮುಂದೆ ಆಗಲಿ, ನನ್ನ ಮುಂದೆ ಏನು ಬೇಡ, ನಾನು ಆತ್ಮಾನುಸಂಧಾನದಲ್ಲಿ ಇರುತ್ತೇನೆ ಅಂತೇಳಿ ಅರ್ಪಣೆ ಕೊಡ್ತಾರೆ. ಅತ್ಯಂತ ಶಿಷ್ಯಾನುಗ್ರಹ ತತ್ಪರರಾದ ವಿಧುಶೇಖರ ಭಾರತಿ ಅಂತಕ್ಕಂತಹ ನಾಮಧೇಯವನ್ನು ಕೊಟ್ಟು ಮತ್ತೊಮ್ಮೆ ಚಂದ್ರಶೇಖರ ಭಾರತಿಗಳ ಹೆಸರನ್ನ ಅವರು ಇಟ್ಕೊಂಡಿದ್ದಾರೆ. ಅವರ ಅನುಗ್ರಹ ವಚನ ಆ ಶಿಷ್ಯ ಶಿಷ್ಯ ಸ್ವೀಕಾರ ಆದಾಗ ನಾವು ಕೂಡ ಅಲ್ಲಿ ನಾಲ್ಕು ದಿನ ಅಲ್ಲಿದ್ವಿ. ಆವಾಗ ಅವರ ಅನುಗ್ರಹ ಭಾಷಣದಲ್ಲಿ ಹೇಳಿದ್ರು, ಅಮರಕೋಶದಲ್ಲಿ ಆ ಚಂದ್ರನಿಗೆ ಪರ್ಯಾಯ ಪದ ಏನು ಅಂತ ಹೇಳಿದ್ರೆ ವಿಧು ಅಂತ ಹೇಳಿ ಬರುತ್ತದೆ. ಹಾಗಾಗಿ ಮತ್ತೊಮ್ಮೆ ಚಂದ್ರಶೇಖರ ಭಾರತಿಗಳನ್ನ ನಾವು ನೆನಪಿಸಿಕೊಳ್ತೇವೆ, ಮತ್ತೊಮ್ಮೆ ಚಂದ್ರಶೇಖರ ಭಾರತಿಗಳನ್ನ ನಾವು ನೋಡುತ್ತೇವೆ ಅನ್ನತಕ್ಕಂತಹ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಇವರಿಗೆ ವಿಧುಶೇಖರ ಭಾರತಿ ಅನ್ನತಕ್ಕಂತಹ ನಾಮಧೇಯವನ್ನು ನಮ್ಮ ಉತ್ತರಾಧಿಕಾರಿಗಳಿಗೆ ನೀಡಿದ್ದೇವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಾವು ಅಂದುಕೊಳ್ಳಬೇಕಾದದ್ದು ಸಾಕ್ಷಾತ್ ಭಾರತಿ ತೀರ್ಥರು ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳ ಅಪರಾವತಾರಿಗಳು, ಮಾರುತಿ ರಾಯರ ಅಪರಾವತಾರಿಗಳು. ಅಂತಹ ಗುರುಗಳ ಅನುಗ್ರಹ ನಮ್ಮ ನಿಮ್ಮ ಮೇಲೆಲ್ಲ ಇರಲಿ. ನಮ್ಮ ಅದೃಷ್ಟ ಮತ್ತೊಮ್ಮೆ ಇಲ್ಲಿನ ಆಡಳಿತ ಮಂಡಳಿಯ ಒಂದು ಪ್ರಯತ್ನ, ಸಮಾಜ ಬಾಂಧವರ ಪ್ರಯತ್ನ, ಮತ್ತೊಮ್ಮೆ ವಿಧುಶೇಖರ ಭಾರತಿಗಳು ಇನ್ನು ಸ್ವಲ್ಪ ದಿವಸದಲ್ಲಿ ನಮ್ಮ ಅಶ್ವತ್ಥಪುರಕ್ಕೆ ವಿಜಯ ಇದ್ದಾರೆ.
ಚರಣಾರವಿಂದಾಭ್ಯಾಂ ಪೂರ್ಣಾನುಗ್ರಹ ಪ್ರಾಪ್ತಿರಸ್ತು.
ಅಭಿವೃದ್ಧಿಯಸ್ತು, ಸಂಪೂರ್ಣ ಅಭಿವೃದ್ಧಿಯಸ್ತು. ಇನ್ನು ಎಲ್ಲರೂ ಕೂಡ ನಮಸ್ಕಾರ ಮಾಡಿ ಇದು ಅಕ್ಷತೆಯನ್ನು
ಅಕ್ಷತೆ ಇದೆ.
ಭೂಷಣ ಪ್ರಜ್ಞಾಜಿತ ದಿಷಣ ಮುಖನೇರ್ದುತ ಕರುಣಾರುಣ ಭಕ್ತೇಶು ಸಕರುಣಾ ಜಯ ದೇವ ಜಯ ದೇವ. ಪೂಜಿತ ಪನ್ನಗ ಭೂಷಣ ಪ್ರಜ್ಞಾಜಿತ ದಿಷಣ ಮುಖನೇರ್ದುತ ಕರುಣಾರುಣ ಭಕ್ತೇಶು ಸಕರುಣಾ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಸದ್ಗುರುನಾಥ ಶ್ರೀ ಸದ್ಗುರುನಾಥ ಶ್ರೀ Bharati_tirtha ಗುರು ಸಾರ್ವಭೌಮ ಜಯ ದೇವ ಜಯ ದೇವ. ಈಶಾನ ವಸತ ಲೋಕ ಲಘು ದುಸ್ಸಹ ಶೋಕ ಶಂಕರ ಗುರುವರ ಪೂಜಕ ಕೃತನತ ಜನ ಬೌಕ ಜಯ ದೇವ ಜಯ ದೇವ. ಈಕ್ಷಾನ ವಸತ ಲೋಕ ಲಘು ದುಸ್ಸಹ ಶೋಕ ಶಂಕರ ಗುರುವರ ಪೂಜಕ ಕೃತನತ ಜನ ಬೌಕ ಜಯ ದೇವ ಜಯ ದೇವ ಜಯ ದೇವ ಜಯ ಸದ್ಗುರುನಾಥ ಶ್ರೀ ಸದ್ಗುರುನಾಥ ಶ್ರೀ Bharati_tirtha ಗುರು ಸಾರ್ವಭೌಮ ಜಯ ದೇವ ಜಯ ದೇವ.
ಹಾ ವಾಸುದೇವ.